Hi friends, welcome back to my channel. Friends, ಇವತ್ತೊಂದು ಕಟ್ಲೆಟ್ ಮಾಡ್ತಾ ಇದ್ದೇನೆ. ಚಿಕನ್, ಆಲೂ, ಚೀಸ್ ಎಲ್ಲ ಹಾಕಿ ಒಂದು ಕಟ್ಲೆಟ್ ಮಾಡಿದ್ದೇನೆ. ಸೊ ಹೇಗೆ ಮಾಡಿದ್ದೇನೆ ಅಂತ ಹೇಳಿ ನೋಡಿ ಬನ್ನಿ. ನಾನಿಲ್ಲಿ ಫ್ರೈ ಫ್ರೈ ಪ್ಯಾನಿಗೆ ಮೊದಲು ಆಯಿಲ್ ಹಾಕಿ ಒಂದು ಸ್ವಲ್ಪ ಈ ಥರ ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಈರುಳ್ಳಿಯನ್ನು ಯಾವಾಗಲೂ ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತ ಹೇಳಿ ಫಸ್ಟ್ ಉಪ್ಪು ಆ್ಯಡ್ ಮಾಡ್ತಾ ಇದ್ದೇನೆ. ಉಪ್ಪು ಹಾಕಿದ ನಂತರ ಒಳ್ಳೆ ಮಿಕ್ಸ್ ಮಾಡಿ ಮತ್ತು ನಾವು ಸ್ಪೈಸಸ್ ಮಸಾಲ ಆ್ಯಡ್ ಮಾಡುವ. ಇಲ್ಲಿ ನನ್ನ ಈರುಳ್ಳಿ ಗೋಲ್ಡನ್ ಕಲರ್ ಬಂದಿದೆ. ಆಮೇಲೆ ಇಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಹಳದಿ ಹುಡಿ, ಹಾಗೆ ಇಲ್ಲ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಒಂದು ಸ್ಪೂನ್ ಆಗುವಷ್ಟು ಮಿಕ್ಸ್ ಮಸಾಲ ಹಾಕಿದ್ದೇನೆ. ನಿಮ್ಮ ಬಳಿ ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಇದ್ದರೆ ಹಾಫ್ ಹಾಫ್ ಟೀ ಸ್ಪೂನ್ ಹಾಕಿ ಆ್ಯಡ್ ಮಾಡಿ ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗಲಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಇಲ್ಲಿ ಕಟ್ ಮಾಡಿಕೊಂಡಂಥ ಸಣ್ಣ ಸಣ್ಣಗೆ ಕಟ್ ಮಾಡಿಕೊಂಡಂತಹ ಚಿಕನ್ ಪೀಸಸ್ ಇದೆಯಲ್ಲ, ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ಚಿಕನ್ ಪೀಸಸ್ ಎಲ್ಲ ಆ್ಯಡ್ ಮಾಡಿದ ನಂತರ ಇದನ್ನೊಂದು ಹತ್ತು ನಿಮಿಷ ನೀವು ಇದೇ ಥರ ಫ್ರೈ ಮಾಡ್ತಾ ಇದ್ದರೆ ಆಯಿತು, ನಿಮ್ಮ ಮಸಾಲ ರೆಡಿ ಆಗುತ್ತೆ. ನೀರೆಲ್ಲ ಏನು ಹಾಕಲಿಕ್ಕೆ ಹೋಗಬೇಡಿ, ಈ ಥರ ಡ್ರೈ ಆಗಿ ಇರಲಿ. ಇಲ್ಲಿ ಒಂದು ಅರ್ಧ ಟೊಮೆಟೊ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ ನಾನು. ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಗತ್ಯ ಇಲ್ಲ, ಈ ಥರನೇ ಮಾಡಿದರೆ ಚೆನ್ನಾಗಿ ಬರುತ್ತೆ. ಆಮೇಲೆ ನನ್ನ ಇಲ್ಲಿ ಒಂದು ಹತ್ತು ನಿಮಿಷದ ನಂತರ ನಮ್ಮ ಮಸಾಲ ರೆಡಿ ಆಯಿತು ನೋಡಿ. ಈಗ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇದನ್ನೊಂದು ಬದಿಗೆ ಇಡ್ತಾ ಇದ್ದೇನೆ. ನೆಕ್ಸ್ಟ್ ನಾವು ಇದಕ್ಕೆ ಆಲೂಗಡ್ಡೆ ರೆಡಿ ಮಾಡುವ. ನೆಕ್ಸ್ಟ್ ಇಲ್ಲಿ ನಾನು ಬೇಯಿಸಿಕೊಂಡಂತಹ ಮೂರು ಆಲೂಗಡ್ಡೆಯನ್ನು ಹಾಕಿ ಈ ಥರ ಸ್ಮ್ಯಾಶ್ ಮಾಡಿ ರೆಡಿ ಮಾಡಿದೆ. ನೀವು ಬೇಕಾದರೆ ಇದು ಮಸಾಲೆ ಜೊತೆ ಬೇಕಾದರೆ ಆ್ಯಡು ಮಾಡ್ಬೋದು. ನನಗೆ ಇದು ಈಸಿ ಅನಿಸಿತು. ಸೊ ಹಾಗಾಗಿ ನಾನು ಫಸ್ಟ್ ಸ್ಮ್ಯಾಶ್ ಮಾಡಿಟ್ಕೊಂಡು ಆಮೇಲೆ ಮಾಡಿಟ್ಟಂತಹ ಚಿಕನ್ ಮಸಾಲ ಸ್ವಲ್ಪ ಆ್ಯಡ್ ಮಾಡಿ ಆಮೇಲೆ ಇದಕ್ಕೆ ಚೀಸ್ ಹಾಕಿ ಇನ್ನು ಮಿಕ್ಸ್ ಮಾಡಿದರೆ ಆಯಿತು. ಮಸಾಲೆ ತಣ್ಣಗಾದ ನಂತರ ಇದಕ್ಕೆ ಆ್ಯಡ್ ಮಾಡಿ, ಯಾಕಂದರೆ ಚೀಸ್ ಇಲ್ಲಾಂದರೆ ಬೇಗನೆ ಮೆಲ್ಟಾಗಿ ಬಿಡುತ್ತೆ. ಇದೀಗ ಕಂಪ್ಲೀಟ್ಲಿ ತಣ್ಣಗಾದ ನಂತರ ನಾನು ಚೀಸ್ ಆ್ಯಡ್ ಮಾಡಿದ್ದೇನೆ. ಈ ಥರ ಎಲ್ಲ ಒಳ್ಳೆ ಮಿಕ್ಸ್ ಆದ ಮೇಲೆ ಇಲ್ಲಿ ಇನ್ನು ಕಟ್ಲೆಟಿಗೆ ನಾವು ಉಂಡೆ ರೆಡಿ ಮಾಡಿದರೆ ಆಯಿತು ನೋಡಿ. ಈಗೆಲ್ಲವನ್ನು ಇದೇ ಥರ ಮಾಡಿ ರೆಡಿ ಮಾಡಿಕೊಂಡೆ. ಇದು ನೀವು ಸಂಜೆ ಹೊತ್ತು ಮಾಡೋದಾದರೂ ಬೆಳಿಗ್ಗೆ ಬೇಕಾದರೂ ಮಾಡಿಡ್ಬೋದು. ಯಾಕಂದರೆ ಇದು ಮಾಡಿ ಈ ಥರ ನೀವು ಫ್ರಿಜ್ಜಲ್ಲಿಟ್ಟರೆ ನೀವು ತಿನ್ನಲಿಕ್ಕೆ ಟೈಮ್ ಆಗೋ ಆಗೋ ಹೋಗಿ ಒಂದು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಆಮೇಲೆ ಇಲ್ಲಿ ನಾನು ಒಂದು ಮೊಟ್ಟೆಯನ್ನು ಸ್ವಲ್ಪ ಉಪ್ಪು ಹಾಗೆ ಕಲಸಿಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಅದಕ್ಕೆ ಹಾ ಸ್ವಲ್ಪ ಡಿಪ್ ಮಾಡಿ, ಮೊಟ್ಟೆಯಲ್ಲಿ ಡಿಪ್ ಮಾಡಿ ಮತ್ತು ರವೆಯಲ್ಲಿ ಡಿಪ್ ಮಾಡಿ ಈ ಥರ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಇದೆಲ್ಲವನ್ನು ನಾನು ಇಲ್ಲಿ ಡೀಪ್ ಫ್ರೈ ಮಾಡಿಕೊಳ್ತಾ ಇದ್ದೇನೆ ಒಂದೊಂದನ್ನೇ.
ನೀವು ಬೇಕಾದರೆ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು, ಆದರೆ ಇದು ಡೀಪ್ ಫ್ರೈ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಎರಡೂ ಕಡೆ ಈ ಥರ ಟರ್ನ್ ಮಾಡಿ ಫ್ರೈ ಮಾಡಿಕೊಂಡ್ರೆ ಆಯಿತು. ನಮ್ಮ Chicken Cutlet ಅಂತೂ ಡನ್, ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ತುಂಬ ಈಸಿಯಾಗಿರುವಂತಹ ರೆಸಿಪಿ. ಹಾಗೆ ಚೀಸ್ ಚಿಕನ್ ಎಲ್ಲ ಹಾಕಿರೋದ್ರಿಂದ ಮಕ್ಕಳಿಗಂತೂ ಹಬ್ಬನೇ ಹೇಳ್ಬೋದು, ಅಷ್ಟು ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸಲ್ಲಿ ಹೇಗೆ ಹೇಳಿ ತಿಳಿಸಿ ಹೇಗಾಗಿತ್ತು ಅಂತ ಹೇಳಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.